ರಾಜ್ಯದಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ಬೆಂಗಳೂರಿನ ತಾರತಮ್ಯ ಏನು ಅನುದಾನ ಕೊಡೋದ್ರಲ್ಲೂ ಕೂಡ ಬೆಂಗಳೂರಿನ ಶಾಸಕರಿಗೆ ಮತ್ತು ಇಡೀ ರಾಜ್ಯದ ಶಾಸಕರಿಗೆ ಸರಿಪಡಿಸಬೇಕಾಗಿದ್ದು
ಸರ್, ಆನ್ಗೋಯಿಂಗ್ ವರ್ಕ್ ಬಂದು ಹೋಲ್ಡ್ ಮಾಡ್ಯಾರ. ಆನ್ಗೋಯಿಂಗ್ ವರ್ಕ್, ಟೆಂಡರ್ ವರ್ಕ್ ಚಾಲೂ ಇದ್ದಿದ್ದು ಬಂದ್ ಮಾಡಿಬಿಟ್ಟಾರ.
ಅದು ಎಲ್ಲಾ ಕಡೆ ಮಾಡಿದ್ದಾರೆ.
ಏನೂ ಇಲ್ಲ, ಏನೂ ಕೆಲಸ, ಒಂದ್ ರೂಪಾಯಿ ಕೆಲಸ ನಡೀತಾ ಇಲ್ಲ, ಎಲ್ಲ ಬಂದಾಗ್ಯಾವ.
ಆಯ್ತು, ಸ್ಟಾರ್ಟ್ ಮಾಡ್ತಾರೆ.
ಸರ್ಕಾರ ಬಂದ ತಕ್ಷಣನೇ ಎಲ್ಲ ರದ್ದು ಮಾಡಿಬಿಟ್ಟಿದ್ದಾರೆ. ರದ್ದು ಮಾಡಿ ಅದನ್ನ ಹಣನ ಡೈವರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸರ್ಕಾರ ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ, ಸರ್ಕಾರ ಎಲ್ಲೋ ಒಂದ್ ಕಡೆ ಕೆಟ್ಟೋಗಿದ್ ಬಸ್ ತರ ನಿಂತೋಗ್ಬಿಟ್ಟಿದೆ, ಇದು ಮುಂದೆ ಹೋಗ್ತತೋ ಹೋಗಲ್ಲ ಅನ್ನೋ ಗ್ಯಾರಂಟಿನೂ ಇಲ್ಲ. ಈಗೂ ಕೂಡ ಸೋಷಿಯಲ್ ಮೀಡಿಯಾ ನೋಡ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಹಾಡು ಕೂಡ ಹಾಕ್ಬಿಟ್ಟಿದ್ದಾರೆ, ಒಂದು ಟ್ರೆಂಡ್ ಅದು, ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ,
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಒಂದು ಟ್ರೆಂಡ್ ಅದು, ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ, ಇದು ಟ್ರೆಂಡ್. ಹಾಡು ಬರ್ತಾ ಇರೋದು, ಏನಿಲ್ಲ ಇಲ್ಲ. ಈ ಕೊನೆಗೆ ಏನ್ ಹಾಕಿದ್ದಾರೆ ಅಂದ್ರೆ ಏನಿಲ್ಲ ಏನಿಲ್ಲ, ಈ ಸರ್ಕಾರ ಹಣ ಇಲ್ಲ, ಈ ಸರ್ಕಾರ ಸತ್ತೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಬರ್ಕೊಟ್ಟವ್ರು ಯಾರು, ಅದನ್ನ ಹೇಳ್ತಾ ಇದ್ದೀನಿ. ಅದರಿಂದ ಸರ್ಕಾರ ಇವತ್ತು ಬದುಕಿದೆ ಅಂತ ತೋರಿಸ್ಬೇಕಾದ್ರೆ ರೈತರಿಗೆ ಹಣ ಬಿಡುಗಡೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಏನು ಕುಡಿಯೋ ನೀರಿನ ಹಾಹಾಕಾರ ಇದೆ, ಇದನ್ನ ಸರಿ ಮಾಡುವಂತ ವ್ಯವಸ್ಥೆಯನ್ನ ಮಾಡಬೇಕು.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರದು? ಆಹಾ, ಪಟ ಚಟಾಪಟ.